ಹಾಯ್, ಹಲೋ, ನಮಸ್ತೆ, welcome to Suma Rangaswamy YouTube channel. ಇವತ್ತು ಯಾಕೋ ಎದ್ದ ತಕ್ಷಣನೇ heralikaayichitranna ತಿನ್ನಬೇಕು ಅನ್ನಿಸ್ತಾ, ಫ್ರಿಜ್ನಲ್ಲೂ ಹೇರಳಿಕಾಯಿ ಒಂದು ವಾರದಿಂದ ಅಳ್ತಾ ಕೂತಿತ್ತಾ. ಸೊ heralikaayichitranna ಮಾಡಿಬಿಡೋಣ, ಹಾಗೆ ನಿಮಗೂ recipe ಹೇಳೋಣ ಅಂತ ಬಂದೆ. ಸೊ ನಾನಿವಾಗ ಮಾಡ್ತಿರೋದು ಮಸಾಲೆ heralikaayichitranna. ಸೊ ಮೊದಲು ನಾನು ಅರ್ಧ ಹೋಳು ಕಾಯಿನ ತೊಗೊಂಡಿದ್ದೀನಿ, ಕಟ್ ಮಾಡಿಕೊಂಡು ಮೇಲ್ಗಡೆ ಕಪ್ಪು ಭಾಗ ಕಂಪ್ಲೀಟ್ ತೆಗ್ದಿದ್ದೀನಿ. ಅದಕ್ಕೆ 10 ಹಸಿಮೆಣಸಿನ್ಕಾಯಿ, 1 ಸ್ಪೂನು ಸಾಸಿವೆ, ಅದಕ್ಕೆ ಒಂದು 2 ತುಂಡಷ್ಟು ಶುಂಠಿ, ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕದೆ ತರಿತರಿಯಾಗಿ ರುಬ್ಕೋಬೇಕು. ಅದಾದಮೇಲೆ ಬಾಣಲಿಗೆ ಎಣ್ಣೆ ಬಿಟ್ಟು 10 ಸೆಕೆಂಡು ಎಣ್ಣೆ ಕಾಯೋವರೆಗೂ ಬಾಣಲಿನ ಬಿಡಬೇಕು. ಎಣ್ಣೆ ಕಾದ ನಂತರ ಅದಕ್ಕೆ 1 ಸ್ಪೂನು ಸಾಸಿವೆಯನ್ನು ಹಾಕಬೇಕು. ಸಾಸಿವೆ ಚಿಟಪಟ ಅಂತ ಸದ್ದು ಬರೋವರೆಗೂ ಕೂಡ ಕಾಯಬೇಕು. ಸಾಸಿವೆ ಹಾಕಿದ ತಕ್ಷಣನೇ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ನ ಹಾಕೋಕೆ ಹೋಗ್ಬೇಡಿ. ಸಾಸಿವೆ ಚಿಟಪಟ ಅಂದ್ರೇ ಅದ್ರ ರುಚಿ ಜಾಸ್ತಿ ಆಗೋದು. ಸೊ ಸಾಸಿವೆ ಎಲ್ಲ ಹಾಕಾದ್ಮೇಲೆ ಅದಕ್ಕೆ ಕಡಲೆ ಬೀಜ ಹಾಗೂ ಕಡಲೆ ಬೇಳೆನ ಹಾಕಿದ್ದೀನಿ. ಕಡಲೆ ಬೀಜ ಮತ್ತು ಕಡಲೆ ಬೇಳೆನ ನೀವೆಷ್ಟು ಯಥೇಚ್ಛವಾಗಿ ಹಾಕೋತೀರೋ ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ಅದು ಬಾಯಿಗೆ ತಿಂತಾ ಇದ್ದಾಗ ಬಾಯಿಗೆ ಸಿಗ್ತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಕಡಲೆ ಬೀಜ ಕಡಲೆಬೇಳೆ ಚಿತ್ರಾನ್ನದಲ್ಲಿ ಸ್ಪೆಷಲಿ ತುಂಬಾ ಜಾಸ್ತಿ ಇರಬೇಕು. ಸೊ ನಾನು ಸ್ವಲ್ಪ ಯಥೇಚ್ಛವಾಗಿ ಏನೂ ಕಂಜೂಸ್ತನ ಮಾಡದೆ ತುಂಬಾ ಹಾಕ್ಕೊಂಡಿದ್ದೀನಿ. ಸೊ ಕಡಲೆ ಬೀಜ ಮತ್ತು ಕಡಲೆಬೇಳೆ ಕಂದು ಬಣ್ಣ ಬರೋವರೆಗೂ ಅದೊಂದು ಒಳ್ಳೆ ಅರೋಮಾ ಬರುತ್ತೆ, ಅಲ್ಲಿವರೆಗೂ ಕೂಡ ಫ್ರೈ ಮಾಡ್ಕೊಬೇಕು. ಸೊ ಅದು ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು ಹಾಗೆ 1 ಟೀ ಸ್ಪೂನ್ ಅರಿಶಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ಇದಾದಮೇಲೆ ನಾವು ಏನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಮಿಶ್ರಣ, ಆ ಮಿಶ್ರಣವನ್ನು ಇದರೊಳಗಡೆ ಹಾಕಿ ಎಣ್ಣೆ ಬಿಡೋವರೆಗೂ ಕೂಡ ನೀಟಾಗಿ ಮಿಕ್ಸ್ ಮಾಡಬೇಕು. ಇನ್ನು ಫೈನಲ್ ಆಗಿ ನಾವು ಇದಕ್ಕೆ ಹೇರಳಿಕಾಯಿ ಜ್ಯೂಸ್ನ ಹಿಂಡ್ಕೊಂಡು ಮೇಲ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಗ್ಯಾಸ್ನ ಆಫ್ ಮಾಡಿಬಿಡೋಣ. ಗ್ಯಾಸ್ ಆಫ್ ಆದಮೇಲೆ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಅದಕ್ಕೆ ವೈಟ್ ರೈಸ್ನ ಹಾಕಿ ಕಲಿಸ್ಬಿಟ್ರೆ heralikaayichitranna ರೆಡಿ. ಸೊ ನಾನಿವತ್ತು ಹೇರಳಿಕಾಯಿ ಚಿತ್ರಾನ್ನದ ಜೊತೆಗೆ ಕಡಲೆ ಬೀಜದ ಚಟ್ನಿನ ಕಾಂಬಿನೇಷನ್ ಆಗಿ ಮಾಡ್ಕೊಂಡಿದ್ದೀನಿ. ಸೊ ತುಂಬಾ ಅದ್ಭುತವಾಗಿ ಬಂದಿತ್ತು. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಹೇರಳಿಕಾಯಿ ದೇಹಕ್ಕೆ ತುಂಬಾ ಒಳ್ಳೆಯದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ನಿಮಗೆಲ್ಲ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. Thank you.